ನನ್ನ ಮೋಸ್ಟ್ ಫೇವ್ರೆಟ್ ನಾನು ಅವರ ದೊಡ್ಡ ಅಭಿಮಾನಿ ನಾದಬ್ರಹ್ಮ ಹಂಸಲೇಖ ಸರ್ ಅವರಿಗಿದ್ದಾರೆ ಸರ್ ನಿಜವಾಗ್ಲೂ ಏನಂತಾರೆ ಆಡ್ತಾ ಆಡ್ತಾ ಭಾಷೆ ಹಾಡ್ತಾ ಹಾಡ್ತಾ ರಾಗ ಅಂತಾರೆ ನೀವು ಆ ರಾಗನ ನಿಮ್ಮ ನಿಮ್ಮ ಭಾಷೆಯಾಗೆ ಬದಲಾಯಿಸ್ಕೊಂಬಿಟ್ಟಿದ್ದೀರಾ ಸಂಗೀತನೇ ನಿಮ್ಮ ಉಸಿರಾಗಿದೆ ನೀವು ಕೊಟ್ಟಿರುವಂಥ ಸಂಗೀತದಿಂದ ಇವತ್ತು ನಾವೆಲ್ಲರೂ ಉಸಿರಾಡ್ತಿದ್ದೀವಿ ಅಂತ ಹೇಳ್ಬೋದು ಥ್ಯಾಂಕ್ ಯು ಸೋ ಮಚ್ ಸರ್ ಇವತ್ತಿಗೂ ನನಗೆ ಪ್ರತಿಯೊಂದು ಮ್ಯೂಸಿಕಲ್ಲೂ ಸಹ ರಿಲೇಟ್ ಮಾಡ್ಕೋಬೋದು ನಾವು ಅದೇನೋ ಏನೋ ಜಾದೂ ಮಾಡ್ತೀರಾ ಸರ್ ನೀವು ನಿಜೊಂದು ಶಾರದೆಯ ಸುಪುತ್ರ ಅಂತಲೇ ಹೇಳಬಹುದು ತುಂಬ ಹೆಮ್ಮೆ ಆಗ್ತಿದೆ ನಿಮ್ಮ ಮುಂದೆ ನಿಂತ್ಕೊಂಡು ನಾನು ಮಾತಾಡ್ತಿರೋದು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಚಿಕ್ಕ ವಯಸ್ಸಲ್ಲಿದ್ದಾಗ ಭಾರಿ ಬಾರಿ ದೊಡ್ಡ ಕ್ರಶ್ ಇತ್ತು ಮೇಲೆ ಧ್ಯ ಎದುರುಗಡೆಯಿಂದ ನೋಡ್ತಾ ಇದ್ರು ನನಗೆ ಆಗ್ತಾ ಇಲ್ಲ ಬಿಕಾಸ್ ಅವ್ರು ಆಕ್ಟಿಂಗ್ ಮಾಡ್ ನಿಲ್ಸ್ದಾಗ ನನ್ಗೆ ಸಡನ್ ಆಗಿ ಬೇಜಾರಾಯ್ ಯಾಕೆ ಎಲ್ಲೂ ಕಾಣಿಸ್ಕೋತಾ ಇದ್ಲ ಅಂತ ಅಹ್ ಮೊನಾಲಿಸಾ ಅವಾಗ ನಾವು ಯೂಟ್ಯೂಬ್ ಅಲ್ಲಿ ನೋಡ್ತಾ ಇದ್ವಿ ಸ್ಕೂಲ್ಗೆ ಹೋಗಕ್ ಮುಂಚೆ ಇನ್ನೇನು ಬೆಳಗ್ಗೆ ಯೂಟ್ಯೂಬ್ ಪ್ಲೇ ಮಾಡ್ಕೊಂಡು ಒಂದು ಒಂದಷ್ಟು ಹಾಡ್ಗಳು ಬರೋದು ಅದ್ರಲ್ಲಿ ಮೊನಾಲಿಸಾ ಅಂತ ಬರೋದು ಇದನ್ನೆಲ್ಲ ನೋಡ್ತಾ ನಮ್ಗೆ ರಟ್ಟಾಗಿತ್ತು ಮನ್ಸಲ್ಲಿ ಸ್ಕೂಲಲ್ಲೂ ಅದನ್ನೇ ಹಾಡ್ಕೊಂಡು ಬೆಳ್ದಿದ್ ನಾವು ದ ಮೋಸ್ಟ್ ಬ್ಯೂಟಿಫುಲ್ ಸದಾ ಮ್ಯಾಮ್ ಏಜಿಂಗ್ ಲೈಕ್ ಫೈನ್ ವೈನ್ ಅನ್ನೋ ನಿಜವಾಗ್ಲು ಅಂದ್ರೆ ಏನಂದ್ರೆ ಸೋಶಿಯಲ್ ಮೀಡಿಯಾ ನೋಡಿದ್ರೆ ಓಕೆ ಇಲ್ಲೂ ಹಾಗೆ ಇದಾರಲ್ಲ ಅಂತ ಅನ್ಕೋಬಹುದು ಎಡಿಟ್ ಮಾಡಿರ್ಬೋದು ಅಂತ ಅನ್ಕೋಬಹುದು ಬಟ್ ಎದುರುಗಡೆಯಿಂದ ನೋಡಿದಾಗ್ಲು ಯು ಲುಕ್ ಲೈಕ್ ಅ ಗಾಡೆಸ್ ನಿಜವಾಗ್ಲು ನಾನು ಹೀಗೆ ನಿಮ್ ತರನೇ ಒಂದು ಕರಿಯರ್ ಗ್ರಾಫ್ ಇರಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ ಆ್ಯಂಡ್ ಎಲ್ಲರೂ ಇದರ ಇಲ್ಲಿ ನಮ್ಮ ಹಾಡು ಬಿಡುಗಡೆ ಆಗಿದೆ ಎಲ್ಲದಕ್ಕೂ ನನ್ನ ಕೃತಜ್ಞತೆಗಳನ್ನ ನನ್ನ ನಿಜವಾಗ್ಲೂ ನಿಜತ್ ಸರ್ಗೆ ಅರ್ಪಿಸ್ಲೇಬೇಕು ಯಾಕಂದ್ರೆ ಇವತ್ತು ಸರ್ ನನ್ಗೆ ಇಲ್ಲಿ ನಿಂತ್ಕೊಂಡು ಈ ವೇದಿಕೆ ಮೇಲೆ ನಿಂತ್ಕೊಂಡು ಮೊರಲಿ ಸಹ ಇಪ್ಪತ್ತು ವರ್ಷ ಆಗಿದೆ ಅಂತ ಏನು ನೀವು ಅನೌನ್ಸ್ ಮಾಡಿದ್ರಿ ನನಗೆ ಇವಾಗ ನನ್ನ ಮೇಲೆ ಒಂದು ಭರವಸೆ ತುಂಬಾ ಹೆಚ್ಚಾಗಿದೆ ಗೌರಿಯಿಂದ ನನ್ನ ಕರಿಯರು ತುಂಬ ಒಂದು ಎತ್ತರಕ್ಕೆ ಬೆಳೆಯುತ್ತೆ ಅನ್ನೋ ಹುಮ್ಮಸ್ ಇದೆಯಲ್ಲ ನನಗೆ ಇವತ್ತು ತುಂಬ ಹೆಚ್ಚಾಗಿದೆ ಥ್ಯಾಂಕ್ ಯು ಸೋ ಮಚ್ ನಿಜವಾಗ್ಲೂ ಇವತ್ತು ನಿಮ್ಮೆಲ್ಲರನ್ನೂ ನೋಡಿ ಅದು ಒಂದೇ ರೂಫ್ ಅಡಿ ನೋಡಿ ಕೈಕಾಲು ನಡುತ್ತಾ ಇದೆ ಅಂತ ಹೇಳಿದ್ರು ತಪ್ಪಾಗಲ್ಲ ಬಟ್ ದಯವಿಟ್ಟು ನಮ್ಮ ಹಾಡಿಗೆ ಟೈಮ್ ಬರುತ್ತೆ ಹಾಡಿಗೆ ಹಾಗು ಧೂಳೆಪ್ಸವ ಹಾಡಿಗೆ ಎಷ್ಟು ಪ್ರೋತ್ಸಾಹನ ನೀಡಿದಿರಾ ಎಷ್ಟು ಪ್ರೀತಿನ ಹಂಚಿದಿರ ಹಾಗೆ ಈ ಹಾಡಿಗೂ ಕೂಡ ನಮ್ಮ ಕವಿರಾಜ್ ಸರ್ ಬರ್ದಿರೋದು ಸೊ ಏನಂತಾರೆ